ಕೃಷ್ಣಲೀಲೆ. ಮಧ್ಯರಾತ್ರಿಲಿ ಜನಿಸಿ ಸೆರೆಯಲಿ ಧರೆಯ ಬೆಳಗಲು ಬಂದನು. ತಾಯಿ ದೇವಕಿ ಹೆತ್ತ ಕೂಸಿದು ವಾಸುದೇವನ ಕಂದನು. ಲಾಲಿ ಹಾಡುತ್ತ ತುಗಿ ಯಶೋದೆ ನಂದ ಮುಕುಂದ ರಂಗನ, ಜಗದ ಒಡೆಯನ ತೂಗಿ ತಣಿದಳು ಮನೆಯ ಮುದ್ದಿನ ಕಂದನ. ಪುಟ್ಟ ಪಾದದ ಗೆಜ್ಜೆ ಕಾಲ್ಗಳ ಮುದ್ದು ಬಾಲನ ಪೊರೆದಳು. ತಂಟೆ ಕೋರನ ತುಂಟ ಆಟವ ಕಂಡು ಮನದಣಿ ನಲಿದಳು. ಬಾಲಕೃಷ್ಣನು ನಲಿದು ಬೆಳೆದನು ಮಾತೆ ಯಶೋದೆಯ ಮಡಿಲಲಿ. ಬೆಣ್ಣೆ ಮುದ್ದೆಯ ಕದ್ದು ತಿಂದನು ತನ್ನ ಗೆಳೆಯರ ಜೊತೆಯಲಿ. ಮುದ್ದು ಬಾಲನು ಚೆಲುವ ಚೆನ್ನಿಗ ಗೆದ್ದನೆಲ್ಲರ ಮನವನು. ಸದ್ದು ಮಾಡದೆ ಗೆಳೆಯರೊಂದಿಗೆ ಕದ್ದು ಮೊಸರನು ಕುಡಿದನು. ಪುಟ್ಟ ಬಾಯೊಳು ತೋರಿ ಜಗವನು ಬೆರಗುಗೊಳಿಸಿದ ಮಾಧವ, ಕೆಟ್ಟ ಕಂಸನ ಧ್ವಂಸಗೈದನು ಜಗದ ನಾಯಕ ಕೇಶವ. ಗೆಜ್ಜೆ ಕಾಲ್ಗಳ ಚಿತ್ತ ಚೋರನು ಹೆಜ್ಜೆ ಇಕ್ಕುತ ಬಂದನು. ಲಜ್ಜೆಯಿಂದಲಿ ರಾಧೆ ತಂದಿಹ ಸಜ್ಜೆ ರೊಟ್ಟಿಯ ಮೆದ್ದನು. ನವಿಲಗರಿಯನು ಧರಿಸಿ ಶಿರದೊಳು ಅಡವಿ ನಡುವಲಿ ನಡೆದನು. ಕೊಳಲನೂದುತ ಮುರಳಿಗಾನದಿ ಬಳಿಗೆ ತುರುಗಳ ಕರೆದನು. ಮಧ್ಯರಾತ್ರಿಲಿ ಜನಿಸಿ ಸೆರೆಯಲಿ ಧರೆಯ ಬೆಳಗಲು ಬಂದನು. ತಾಯಿ ದೇವಕಿ ಹೆತ್ತ ಕೂಸಿದು ವಾಸುದೇವನ ಕಂದನು, ವಾಸುದೇವನ ಕಂದನು, ವಾಸುದೇವನ ಕಂದನು. ಬರೆದವರು KC Rathnashree ಶ್ರೀಧರ್, ಹಾಡಿದವರು ಪೂರ್ಣಿಮಾ ಕನಕಗಿರಿ.